ಕೊನೆಯ 6 ಬಾಲ್ಗೆ ಬೇಕಿತ್ತು 17 ರನ್. ಸೋತಿದ್ದ ಪಂದ್ಯವನ್ನು ಗೆದ್ದ RCB. ಕೊನೆಯ 2 ಓವರಲ್ಲಿ RCB ತಂಡ ಗೆದ್ದು ಬೀಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ತಂಡಕ್ಕೆ ಮೊದಲ ಗೆಲುವು. ಸ್ಕೋರು ಸಖತ್ತಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿ RCB ತಂಡ ಹೊಡೆದಿದ್ದು 205, 206 ರನ್ಸ್ನ ಡಿಫೆಂಡ್ ಮಾಡಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಹೇಜಲ್ವುಡ್ ಅವರ 19ನೇ ಓವರು. 19ನೇ ಓವರಲ್ಲಿ ಆರಾಮಾಗಿ ಗೆಲ್ಲಬಹುದಾಗಿತ್ತು ರಾಜಸ್ಥಾನ್ ರಾಯಲ್ಸ್ ತಂಡ. ಆದರೆ 19ನೇ ಓವರ್ನಲ್ಲಿ ಎರಡು ಪ್ರಮುಖ ವಿಕೆಟ್ನ ತಗೊತಾರೆ. ಜುರೆಲ್ ಔಟ್ ಆಗ್ತಾರೆ, ಹಾಗೆಯೇ ಮತ್ತೊಬ್ಬ ಪ್ಲೇಯರು ಕೂಡ ಔಟ್ ಆಗ್ತಾರೆ. RCB ತಂಡ ಕಂಟ್ರೋಲ್ ತಗೊಳುತ್ತೆ. ಕೊನೆಯ 6 ಬಾಲ್ಗೆ 17 ರನ್ ಬೇಕಾಗಿರುತ್ತೆ. ಆಗ first ball wicket, second ball bounce, third ball wicket. ಅದಾದಮೇಲೆ RCB ತಂಡ ಕಂಟ್ರೋಲ್ ಮಾಡಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮೊದಲ ಗೆಲುವನ್ನು ಸಂಪಾದನೆ ಮಾಡುತ್ತೆ. 11 ರನ್ನಿಂದ RCB ತಂಡ ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಬಗ್ಗು ಬಡಿದಿದೆ. ಅದಕ್ಕೆ ಪ್ರಮುಖ ಕಾರಣ ಹೇಜಲ್ವುಡ್ ಅವರ ಬೌಲಿಂಗು. 4 ಓವರು 4 ವಿಕೆಟು, 33 ರನ್ ಹೊಡೆಸ್ಕೋತಾರೆ. Man of the match Hazlewood. 19ನೇ ಓವರಲ್ಲಿ ಪಂದ್ಯ ತಿರುಗಿದೆ ಗುರು. ಹೇಜಲ್ವುಡ್ ಬೆಂಕಿ ಬೌಲಿಂಗಿಂದ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಮತ್ತೊಂದು ಸೋಲು, RCB ತಂಡಕ್ಕೆ ಹೋಮ್ ಮ್ಯಾಚಲ್ಲಿ ಮೊದಲ ಗೆಲುವು. ಸೂಪರ್ ಆಗಿ ಆಡಿದ್ದು ನಮ್ಮ ನಿಮ್ಮ ಮೆಚ್ಚಿನ ಆಟಗಾರ ಕಿಂಗ್ ಕೊಹ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.